Hi hello ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ, ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ ನಮ್ಮ ಶಿರ್ಸಿಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರ ಬಟ್ಟೆ ಗಣಪತಿಯ ದೇವಸ್ಥಾನಕ್ಕೆ. ಸೊ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೀವು ನೋಡ್ತಿರುವಂಥದ್ದೇ ಗ- ಬಟ್ಟೆ ಗಣಪತಿ ದೇವಸ್ಥಾನ. ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿರುವಂತಹ ರೀಲ್ಸ್ ನೋಡೇ ಇರ್ತೀರಾ. ಬಟ್ಟೆ ಗಣಪತಿ ದೇವಸ್ಥಾನ ಒನ್ ಆಫ್ the famous, ಇನ್ನೂ ತುಂಬಾ ಜನ ಗೊತ್ತಿಲ್ಲದಂಥದ್ದು. ನಾನು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊಂಡು ಬಂದಿರುವಂಥದ್ದು. ಇದು ತಾನಾಗೆ ಮಾಡಿರುವಂತಹ ಗಣಪತಿ. ಇಲ್ಲಿರುವಂಥ ಲೋಕಲ್ ನಾನು ಕೇಳಿದಾಗ ಅವರು ಹೇಳಿರೋದು ಏನೋ ಸಣ್ಣದಿತ್ತಂತೆ ಗಣಪತಿ ಸ್ವಾಮಿ, ಸೊ ಇವಾಗ ದೊಡ್ಡದಾಗಿರುವಂತಹದ್ದು. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಮುಖ, ಹಾಗೆ ಸೊಂಡ್ಲು, ಜೊತೆಗೆ ಕಿವಿ. ಸೊ ಇದ್ರೊಳಗೆ ಗೊತ್ತಾಗ್ತಿರುವಂಥದ್ದು. ಜೊತೆಗೆ ಪೂರ್ತಿ ನೈಸರ್ಗಿಕ. ನೀವು ನೋಡ್ತಿರುವಂಥದ್ದು ಸುತ್ತಲೂ ಹಸಿರು, ಇಷ್ಟು ಚಂದ ಕೇಳಿಸ್ತಾ ಇದೆ, ಎಲ್ಲಿ ಸಹ ಸೌಂಡ್ ಬರೋದಿಲ್ಲ. ಎಷ್ಟು ಚಂದ ಇದೆ ಅಂದ್ರೆ ಜನ ಕೂಡ ಅಷ್ಟೇ ಕಮ್ಮಿ. ಹಾಗೆ ಇಲ್ಲಿನ ವಿಶೇಷತೆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ, ಇಲ್ಲಿ ನೀವೇನಾದ್ರೂ ಆಸೆ ಆಕಾಂಕ್ಷೆ ಏನಾದ್ರೂ ಒಂದು ಇಟ್ಕೊಂಡು, ಲೈಕ್ ನೀವೇನಾದ್ರೂ ಆಸೆ ಈಡೇರ್ಬೇಕಂತ ಅನ್ಕೊಂಡ್ರೆ, ಸೊ ಇಲ್ಲಿ ಬಂದು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಸಾಕಂತೆ, ನಿಮ್ಮ ಆಸೆ ಆಕಾಂಕ್ಷೆ ಈಡೇರತ್ತೆ ಅಂತಾನೆ ಹೇಳಿ. ಹಾಗೆ ಆ, ಪ್ರತಿ ಸಂಕಷ್ಟಿಗೂ ಕೂಡ ಇಲ್ಲಿ ವಿಶೇಷ ಪೂಜೆ ಕೂಡ ಆಗತ್ತಂತೆ. ಇವನ್ ಸಿರ್ಸಿಯಿಂದ ಎಲ್ಲ ಬಂದು ದೇವರಿಗೆ ಪೂಜೆನ ಸಲ್ಲಿಸ್ತಾರಂತೆ. ಹಾಗೆ ಇಲ್ಲಿ ಪ್ರತಿ ಏನ್ ಹೋಗ್ತಾ ಇರ್ತಾರಲ್ಲ ಜನ, ಅವ್ರು ಎಲ್ಲರೂ ಕೂಡ ಬಂದು ದೇವ್ರ ಹತ್ರ ಬೇಡ್ಕೊಂಡೆ ಹೋಗ್ತಾರೆ. ನಾನು ಅವಾಗಿಂದ ನಿಂತಾಗ ಎಲ್ಲರಾದ್ರೂ ಕೇಳಿದ್ದೆ, ಒಂದೆರಡು ಮಾತಾಡ್ಬೋದಾ ದೇವಸ್ಥಾನದ ಬಗ್ಗೆ ಅಂತೆಲ್ಲ ಹೇಳಿ. ಬಟ್ ಅವರು ಸ್ವಲ್ಪ ಬ್ಯುಸಿ ಇರೋದಕ್ಕೋಸ್ಕರ ಯಾರು ಮಾತಾಡ್ಲಿಲ್ಲ. ಬಟ್ ಇಷ್ಟೆಲ್ಲ ಇನ್ಫಾರ್ಮೇಶನ್ ಅವ್ರು ನನಗೆ ಕೊಟ್ಟರು. ಪ್ರತಿ ಸಂಕಷ್ಟಿಗೂ ಕೂಡ ಇಲ್ಲಿ ಆ, ಪೂಜೆ ನಡೆಯುತ್ತೆ. ಜೊತೆಗೆ ಒಬ್ರು ಹೇಳಿದ್ರು, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಶಿವಪ್ಪ ಅಂತ ಹೇಳಿ, ಅವರು ಎಲ್ಲರೂ ಶಿವಪ್ಪ ಅಂತ ಹೇಳಿ ಪೂಜಿಸ್ತಾರಂತೆ. ಸೊ ಇಲ್ಲಿ ಬಂದಿರುವಂತಹ ಆ, ಒಬ್ರು ಆಂಟಿ ಹೇಳಿದ್ರು, ಇಲ್ಲಿ ಶಿವಪ್ಪ ಅಂತ ಪೂಜಿಸ್ತಾರೆ. ಅಲ್ಲಿ ಗಣಪತಿ ಸ್ವಾಮಿ ನೋಡ್ಬೋದು, ಇಲ್ಲಿ ಅವರ ತಂದೆ ಶಿವಪ್ಪನ ನೋಡುವಂಥದ್ದು. ಹಾಗೆ ಪೂರ್ತಿ ಏನು ಸುತ್ತಲೂ ಹಸಿರು. ಜೊತೆಗೆ ನೀವೇನಾದ್ರೂ ಇನ್ಸ್ಟಾಗ್ರಾಮ್ ನೋಡ್ಕೊಂಡು ನಿಮ್ಗೆ ಲೊಕೇಶನ್ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ, ಗೂಗಲಲ್ಲಿ ಶೀಗೆಹಳ್ಳಿಯ ಬಟ್ಟೆ ಗಣಪತಿ ಸ್ವಾಮಿ ದೇವಸ್ಥಾನ ಅಂತ ಹುಡುಕಿದ್ರೆ ಸಾಕು, ಆನ್ ಲೊಕೇಶನ್ ನೀವು ಬಂದು ಇಲ್ಲಿ ರೀಚ್ ಆಗ್ಬೋದು. ಸೊ ಅದಕ್ಕೆ ನಾನು ಲೊಕೇಶನ್ ಪಾರ್ಟ್ ಏನು ಶೇರ್ ಮಾಡಿಲ್ಲ, ಯಾಕಂತ ಹೇಳಿದ್ರೆ ಒಳಗೆ ರಸ್ತೆ ಅಂತ ಏನೂ ಇಲ್ಲ. ಡೈರೆಕ್ಟ್ ನೀವು ಈ ಲೊಕೇಶನಿಗೆ ಬಂದು ರಿಟರ್ನ್ ನೀವು ಬರ್ಬೋದು ಈ ಒಂದು ದೇವಸ್ಥಾನಕ್ಕೆ. ಯಾಕಂತ ಹೇಳಿದ್ರೆ ಇಲ್ಲಿ ಯಾವುದೇ ಥರ ಅಂತಹ ಮೇಲ್ಛಾವಣಿ ಇಲ್ಲ. ಸೊ ದೇವಸ್ಥಾನ ಅಂತ ಏನು ಕಟ್ಟಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಆ, ಏನು ಅಂಚೆ ಹಾಕಿದಾಗ ಏನು ಕ ಕೇಳಿದಾಗ ದೇವ್ರ ಹತ್ರ ಯಾವುದೇ ಥರ ದೇವಸ್ಥಾನ ಬೇಡ, ಆ, ಹೀಗೆ ಇರುವಂಥದ್ದು ದೇವಸ್ಥಾನ, ಹೀಗೆ ಮಾಡಿರುವಂತಹ ಗಣಪತಿ ಹೀಗೆ ಇರಬೇಕು ಅಂತ ಹೇಳಿ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ಥರ ಅಂತಹ ದೇವಸ್ಥಾನ ಕಟ್ಟಿಲ್ಲ ಅಂತ ಹೇಳಿದ್ರು. ಜೊತೆಗೆ ಆ, ಸಂಕಷ್ಟಿ ಆಗಿರ್ಬೋದು, ಹಾಗೆ ಆ, ಗಣಹೋಮ ಇದೆಲ್ಲ ಕೂಡ ನಡೆಯುತ್ತೆ. ಇಲ್ಲಿ ಬಂದು ಹೇಳ್ಕೊಂಡು ಇಲ್ಲೇ ಇರುವಂತಹ ಮಂಟಪದಲ್ಲಿ ಗಣ ಗಣಹೋಮ ಎಲ್ಲ ಮಾಡುವಂಥದ್ದು, ಸಂಕಷ್ಟಿ ಪೂಜೆ ಎಲ್ಲ ಕೂಡ ಅಲ್ಲೇ ನಡೆಯುತ್ತೆ. ಹಾಗೆ ಪೂಜೆ ಕೂಡ ನಡೆಯುತ್ತೆ. ತಡ ಮಾಡ್ತಾ ಇದ್ರ ಮಿಸ್ ಮಾಡದೆ ನಮ್ಮ ಬಟ್ಟೆ ಗಣಪತಿ ಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ. ಹಾಗೆ ನಿಮ್ಮ ಆಕಾಂಕ್ಷೆಗಳನ್ನ ನೀವು ಕೇಳ್ಕೊಂಡ್ರೆ ಸಾಕು, ಆ, ಶ್ರೀದೇವರು ಈಡೇರಿಸ್. ಇನ್ನು ಈಗಷ್ಟೇ ಇಲ್ಲಿನವ್ರು ಹೇಳಿದ್ರು, ಸೊ ಇಲ್ಲಿ ಈ ಊರಲ್ಲಿ ಯಾರು ಕೂಡ ಗಣಪತಿ ಹಬ್ಬದ ದಿನ ಗಣಪತಿ ತರಲ್ಲ ಅಂತೆ, ಒಬ್ರು ಮನೇಲೂ ಸಹ ಗಣಪತಿ ತರಲ್ಲ ಅಂತೆ. ಯಾಕಂತ ಹೇಳಿದ್ರೆ ಪ್ರತಿ ಮನೆಯವರು ಕೂಡ ನಮ್ಮ ಗಣಪತಿಗೆ, ಬಟ್ಟೆ ಗಣಪತಿ ಸ್ವಾಮಿಗೆ ಬಂದು ಇಲ್ಲಿ ಏನು ಪೂಜೆ ಮಾಡುವಂಥದ್ದು, ಪೂಜೆ ಸಲ್ಲಿಸುವಂಥದ್ದು. ಹಾಗೆ ಈಡಿರೋಂಥ ಏನಾದರೂ ಕ ಕನಸು ಹರಕೆ ಏನಾದರೂ ಹೇಳ್ಕೊಂಡಿರ್ತಾರಲ್ವ, ಸೊ ಅದು ಈಡೇರಿದ್ರೆ ಇಲ್ಲಿವೆಲ್ಲ ಗಂಟೆಗಳನ್ನ ಭಕ್ತಾದಿಗಳು ತಂದು ಹಾಕಿರುವಂತಹ ಗಂಟೆಗಳಂತೆ. ಅದು ಕೇಳ್ಕೊಂಡು ಹೋಗಿರ್ತಾರೆ, ಅದೆಲ್ಲ ಈಡೇರಿದ್ರೆ ಬಂದು ಗಂಟೆ ಕಟ್ತಾರಂತೆ. ವಿಶೇಷತೆ ಎಷ್ಟೋ ಜನಕ್ಕೆ ಈ ಒಂದು ಸ್ಥಳದ ಬಗ್ಗೆ ಗೊತ್ತೇ ಇರಲ್ಲ. ಮಿಸ್ ಮಾಡದೆ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ, ಜೊತೆಗೆ ಗಣಪತಿಯ ಕೃಪೆಗೆ ನೀವು ಕೂಡ ಪಾತ್ರ. ಕೇಳ್ದೆ ಬಟ್ಟೆ ಗಣಪತಿ ಸ್ವಾಮಿ ಅಂತ ಏನಕ್ಕೆ ಹೆಸರು ಬಂತು, ಸೊ ಬಟ್ಟೆ ಗಣಪತಿ ಅಂತಾನೆ ಏನಕ್ಕೆ ಹೆಸರು ಬಂತು ಅಂತ ಹೇಳಿದ್ರು. ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿ, ಸಪೋಸ್ ಏನಾದ್ರೂ ಗೊತ್ತಾದ್ರೆ ಮುಂದೆ ಯಾವ್ದಾದ್ರು ಮುಂದೆ ಗೊತ್ತಾದ್ರೆ ಹೇಳ್ತಾ ಹೋಗ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಮಾಹಿತಿ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನೇನಾದ್ರೂ ಇದ್ರೊಳಗೆ ವ್ಯತ್ಯಾಸ ಕಂಡಲ್ಲಿ ಕ್ಷಮೆ ಇರಲಿ. ನೀವೇನಾದ್ರೂ ಸಿರ್ಸಿ ಅವರಾಗಿದ್ದೀರಾ ಅಥವಾ ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ದೀರಾ, ಮಿಸ್ ಮಾಡದೆ ಈ ಜಾಗಕ್ಕೆ ಭೇಟಿ ನೀಡಿ, ಜೊತೆಗೆ ಗಣಪತಿ ಕೃಪೆಗೆ ನೀವು ಕೂಡ ಪಾತ್ರರಾಗಿ ಅಂತ ಮತ್ತೊಂದು ಹೊಸ ಜಾಗದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಕೀಪ್ ರಾಕಿಂಗ್ ಅಂತ ಹೇಳ್ತಾ ಟಾಟಾ ಬಾಬಾ, ಟೇಕ್ ಕೇರ್.